ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
Rowdy sheeter Shivaprakash alias Biklu Shiva ಕೊಲೆ ಕೇಸ್ ಶಾಸಕ ಬೈರತಿ ಬಸವರಾಜ್ ವಿರುದ್ಧ F I R ದಾಖಲಾದಂತ ಹಿನ್ನೆಲೆಯಲ್ಲಿ ನ್ಯಾಯಾಲಯದ ಮೊರೆ ಹೋದ ಶಾಸಕ ಬೈರತಿ ಬಸವರಾಜ್ F I R ರದ್ದು ಕೋರಿ ಹೈಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿದೆ. ಬಂಧನ ಭೀತಿಯಲ್ಲಿ ಅರ್ಜಿ ಸಲ್ಲಿಕೆಯನ್ನ ಮಾಡಿದ್ದಾರೆ ಬೈರತಿ ಬಸವರಾಜ್. ಮಧ್ಯಾಹ್ನ ಎರಡು ಮೂವತ್ತರಲ್ಲಿ ಅರ್ಜಿ ವಿಚಾರಣೆ ಆಗತ್ತೆ. ಸೊ ಎರಡು ಮೂವತ್ತಕ್ಕೆ ಏನ್ ಆಗತ್ತೆ ಅನ್ನೋದು ಕುತೂಹಲ. ನ್ಯಾಯಮೂರ್ತಿ ಕೃಷ್ಣಕುಮಾರ್ ಪೀಠದಲ್ಲಿ ಅರ್ಜಿಯನ್ನ ವಿಚಾರಣೆ ಮಾಡಲಾಗುತ್ತೆ. ಎಸ್ ನೋಡಿ, ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಹೈಕೋರ್ಟ್ನಲ್ಲಿ ಅರ್ಜಿ ವಿಚಾರಣೆಯನ್ನ ಕೈಗೆತ್ತಿಕೊಳ್ಳಲಾಗತ್ತೆ. ಈ ಒಂದು ಮರ್ಡರ್ ಕೇಸ್ನಲ್ಲಿ ಬೈರತಿ ಬಸವರಾಜ್ ಹೆಸರು ಕೇಳ್ತಾ ಇದ್ದ ಹಾಗೇನೆ ರಾಜಕೀಯ ವಲಯದಲ್ಲೂ ಕೂಡ ಸಂಚಲನಕ್ಕೆ ಕಾರಣವಾಗಿದೆ. ಯಾವಾಗ ಬೈರತಿ ಬಸವರಾಜ್ ಹೆಸರು ಕೇಳ್ತೋ ಆ ಕ್ಷಣಕ್ಕೆ ಅವರು ಕೂಡ ಅಲರ್ಟ್ ಆಗಿದ್ದಾರೆ. ಇಮಿಡಿಯೇಟ್ ಆಗಿ ಕೋರ್ಟ್ ಮೊರೆ ಹೋಗಿರೋದು. ಇದೀಗ F I R ರದ್ದು ಕೋರಿ ಹೈಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. F I R ರದ್ದಾಗತ್ತಾ ಅಥವಾ ರದ್ದಾಗಲ್ವಾ ಈ ಪ್ರಶ್ನೆ ಇದೆ. ಎರಡು ಮೂವತ್ತಕ್ಕೆ ವಿಚಾರಣೆ ಪ್ರಾರಂಭ ಆಗತ್ತೆ. ಒಂದು ವೇಳೆ F I R ರದ್ದು ಆದ್ರೆ ಬೈರತಿ ಬಸವರಾಜ್ ಅವ್ರಿಗೆ ಅದು ರಿಲೀಫ್ ಇದ್ದಂಗೆ. ಅಕಸ್ಮಾತ್ F I R ರದ್ದು ಆಗಿಲ್ಲ ಅಂತಂದ್ರೆ ಕಾನೂನು ಕಂಟಕ ಅನ್ನೋದು ಎದುರಾಗುವ ಎಲ್ಲ ಲಕ್ಷಣಗಳು ಇದೆ. ಸದ್ಯಕ್ಕೆ ಇದೀಗ ಕಾನೂನು ಹೋರಾಟದ ಮೊದಲ ಹೆಜ್ಜೆಯನ್ನ ಬೈರತಿ ಬಸವರಾಜ್ ಇಟ್ಟಿದ್ದಾರೆ. F I R ಅನ್ನ ರದ್ದು ಮಾಡಬೇಕು ಅಂತ ಕೋರಿ ಹೈಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಕೆ ಮಾಡಿರುವಂತದ್ದು. ಎರಡು ಮೂವತ್ತಕ್ಕೆ ವಿಚಾರಣೆ ಪ್ರಾರಂಭ ಆಗತ್ತೆ. ಕೋರ್ಟ್ನ ಹಾಲ್ನಲ್ಲಿ ಏನಾಗತ್ತೆ ಅನ್ನೋದು ಕುತೂಹಲ. ಬೈರತಿ ಬಸವರಾಜ್ ಹೆಸರು ಕೇಳ್ತಾ ಇದ್ದ ಹಾಗೇನೆ ಸಂಚಲನ ಸೃಷ್ಟಿಸಿದೆ ಈ ಒಂದು ಪ್ರಕರಣ. Rowdy sheeter Shivaprakash alias Biklu Shiva ಮರ್ಡರ್ನಲ್ಲಿ ಬೈರತಿ ಬಸವರಾಜ್ ಪಾತ್ರ ಇದೆ, ಕುಮ್ಮಕ್ಕಿದೆ ಅಂತ Rowdy Sheeter ತಾಯಿ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದು. ಅದರ ಆಧಾರದ ಮೇಲೆ F I R ಅನ್ನ ದಾಖಲಿಸಿಕೊಳ್ಳಲಾಗಿದೆ. ಆದ್ರೆ ಈ F I R ಅನ್ನ ರದ್ದು ಮಾಡಬೇಕು ಅಂತ ಕೋರಿ ಕೋರ್ಟ್ ಮೆಟ್ಟಿಲೇರಿರೋದು ಬೈರತಿ ಬಸವರಾಜ್. ಕಾನೂನು ಹೋರಾಟದ ಮೊದಲ ಹೆಜ್ಜೆಯನ್ನ ಇಟ್ಟಿದ್ದಾರೆ. ಆದ್ರೆ ಅದರಲ್ಲಿ ಸಕ್ಸಸ್ ಸಿಗತ್ತಾ ಅಥವಾ ಸಿಗಲ್ವಾ ಅನ್ನೋದೊಂದು ಪ್ರಶ್ನೆ ಇದೆ. ಅಕಸ್ಮಾತ್ F I R ರದ್ದು ಅನ್ನೋ ಆದೇಶ ಬಂತು ಅಂತಂದ್ರೆ ರಿಲೀಫ್ ಆಗತ್ತೆ, ಒಂದ್ ರೀತಿ ಅವರಿಗೆ ರಿಲೀಫ್ ಸಿಗತ್ತೆ. ಬಟ್ ಅಕಸ್ಮಾತ್ F I R ರದ್ದು ಮಾಡ್ಲಿಲ್ಲ ಅಂತ ಅಂದ್ರೆ, ಅವರ ವಿರುದ್ಧವಾದಂಥ ತೀರ್ಪು ಬಂತು ಅಂತ ಅಂದ್ರೆ ಕಾನೂನಿನ ಕಂಟಕವನ್ನ ಎದುರಿಸಬೇಕಾಗತ್ತೆ, ಕಾನೂನು ಹೋರಾಟವನ್ನ ಮುಂದುವರಿಸಬೇಕಾಗತ್ತೆ. ಬೈರತಿ ಬಸವರಾಜ್ ಅವರು ಅವರ ಆಪ್ತರ ಜಮೀನು ವಿಚಾರಕ್ಕೆ ಸಂಬಂಧಪಟ್ಟಂತೆಗೆ ಜಗಳ ಮಾಡಿದ್ರು, ಕೊಲೆ ಬೆದರಿಕೆ ಹಾಕಿದ್ರು ಅಂತ ನಾಲ್ಕು ತಿಂಗಳ ಹಿಂದೆ ಈಗ ಹತ್ಯೆ ಆಗಿರುವಂತ rowdy Shivaprakash alias Biklu Shiva complaint ಅನ್ನ ಕೊಟ್ಟಿದ್ದ.